ಅಡೇಲೆ ರಾಗಿ ಈ ಒಂದು ಬೆಳೆ ಮುಖ್ಯವಾಗಿ ಉತ್ತರ ಭಾರತದ, ಅಂದ್ರೆ ನಾವು ಈಶಾನ್ಯ ಏನು ಭಾರತ ಇದೆ ಆ ಒಂದು ಪ್ರದೇಶದಲ್ಲಿ ಈ ಬೆಳೆನ ಬೆಳೀತಾ ಇದ್ದಾರೆ. ಈ ಬೆಳೆಯಲ್ಲಿ ಮುಖ್ಯವಾಗಿ ಎಲ್ಲ ನಮ್ಮ ಧಾನ್ಯಗಳಿಗೆ ಹೋಲಿಸಿ ನೋಡಿದಾಗ ಹೆಚ್ಚಿಗೆ ಒಂದು ಪ್ರೋಟೀನ್ ಅಂದ್ರೆ ಸಸಾರಜನಕ ಅಂತ ಹೇಳ್ತೀವಿ, ಇತರೆ ಎಲ್ಲ ಒಂದು ಅಂಶಗಳಿದ್ರೂ ಕೂಡ ಪ್ರೋಟೀನ್ ಇದರಲ್ಲಿ ಹೆಚ್ಚಿಗೆ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗಾಗಿ ಈ ಬೆಳೆಯನ್ನು ನಾವು ಹೊಸದಾಗಿ ಈ ಒಂದು ಪ್ರದೇಶಕ್ಕೆ ಪರಿಚಯವನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಬೆಳೆಯ ಒಂದು ಮಾರುಕಟ್ಟೆ ಏನು ಅಂದ್ರೆ ಮಾರ್ಕೆಟಿಂಗ್ ಮುಂದೆ ಆಗುತ್ತಾ, ರೈತರಿಗೆ ಇದರಿಂದ ಲಾಭ ಆಗುತ್ತಾ, ರೈತರು ಇದನ್ನು ಬೆಳಿಬೋದಾ, ಇವೆಲ್ಲನೂ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ನಂತರ ಈ ಬೆಳೆಯ ಒಂದು ಬಗ್ಗೆ ನಾವು ಸೂಕ್ತವಾದ ಒಂದು ಮಾಹಿತಿ ಕೊಡ್ತೀವಿ.
ಸರ್, ಇವಾಗ ವಿಜ್ಞಾನಿಗಳು ಸಂಶೋಧನೆ ಮಾಡಿರೋ ಪ್ರಕಾರ ಇದು ಎಷ್ಟು ಮಟ್ಟಿಗೆ ಬೆಳಿಬಹುದು ಮತ್ತೆ ಇದಕ್ಕೆ ಯಾವ ರೀತಿ ಆದಾಯಗಳು ಸಿಗುತ್ತೆ ಮತ್ತೆ ರೈತರಿಗೆ ಎಷ್ಟು ಇಳುವರಿ ಸಿಗುತ್ತೆ ಸರ್ ಇದರಿಂದ?
ಅಂದ್ರೆ ಒಂದು ಎಕರೆ ಪ್ರದೇಶದಲ್ಲಿ ಅದನ್ನು ಬೆಳೆದು ಎಕರೆ ಪ್ರದೇಶದಲ್ಲಿ ಎಷ್ಟು ಕ್ವಿಂಟಾಲ್ ಇಳುವರಿ ಬರೋದನ್ನು ನಾವು ದೃಢಪಡಿಸ್ಕೊಂಡಿಲ್ಲ. ಅದನ್ನ ಬೆಳೆದಾದ ಮೇಲೆ ಅದನ್ನ ನಾವು ಅದನ್ನ ಈಗ ಸಂಶೋಧನೆ ಮಾಡ್ತಾ ಇದ್ದೇವೆ ನಾವು.
ಸರ್, ಈ ಒಂದು ಉತ್ಪನ್ನದಿಂದ ರೈತರಿಗೆ ಸಹಕಾರ ಆಗುತ್ತೆ ಸರ್?
100%. ಈಗ ಯಾಕಂದ್ರೆ ಉತ್ತರ ಭಾರತದಲ್ಲಿ ಈಗಾಗಲೇ ಇದನ್ನು ಬೆಳೀತಾ ಇದ್ದಾರೆ, ಇದನ್ನ ಆಗಲೇ ತಿಂತಾ ಇದ್ದಾರೆ. ಅದರಲ್ಲಿ ಬೇರೆ ಬೇರೆ ಮೌಲ್ಯವರ್ಧಿತ ಉತ್ಪನ್ನಗಳು, ಆಹಾರ ಪದಾರ್ಥಗಳನ್ನು ಮಾಡಿ ತಿಂತಾ ಇದ್ದಾರೆ. ಇಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ಬೋದು. ಇತ್ತೀಚೆಗೆ ನಾವು ಬಿಡುಗಡೆ ಮಾಡಿದಂಥ VCF 517 ಇದು ಹೆಚ್ಚು ಪ್ರಚಲಿತವಾಗಿರುವಂಥದ್ದು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಒಂದು ಹರಡಿರುವಂಥದ್ದು, ರೈತರೆಲ್ಲ ಬೆಳೀತಾ ಇರ್ತಕ್ಕಂಥ ಒಂದು ಕಬ್ಬು. ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿ ಬೆಳೆದ್ರೂ ಕೂಡ ನಾವು ಅದನ್ನ ಬೆಲ್ಲವನ್ನು ತಯಾರು ಮಾಡಬೇಕಾದ್ರೆ ಯಾವುದೇ ಥರದ ರಾಸಾಯನಿಕಗಳನ್ನ ಇಲ್ಲಿ ಬಳಸೋದಿಲ್ಲ.
ಸಮಸ್ತ ಗುಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮಂಡ್ಯದಲ್ಲಿ ಇದ್ದೀವಿ. ಅಂದ್ರೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವಿದ್ದೀವಿ. VC form Mandya ಇಲ್ಲಿ ಒಂದು ತಳಿ ಪ್ರದರ್ಶನವನ್ನ ಏರ್ಪಡಿಸಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಇದ್ದಾರೆ ಡಾಕ್ಟರ್ ರವೀಂದ್ರ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್, ಇಲ್ಲಿ ಇಷ್ಟೊಂದು ವಿವಿಧ ಬಗೆಯ ತಳಿಗಳನ್ನ ನೀವು ಪ್ರದರ್ಶನಕ್ಕೆ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಮಾಹಿತಿನ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಈಗ ನಮ್ದು ಇಲ್ಲಿ ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇದರ ಒಂದು ಅಂಗಸಂಸ್ಥೆಯಾದ ವಲಯ ಕೃಷಿ ಸಂಶೋಧನಾ ಕೇಂದ್ರ VC form Mandya. ಇಲ್ಲಿ ನಾವು ಸುಮಾರು 4ರಿಂದ 5 ಒಂದು ಪ್ರಾಯೋಜನೆಗಳಿದೆ ಇಲ್ಲಿ. ಈ ಪ್ರಾಯೋಜನೆಗಳಲ್ಲಿ ಮುಖ್ಯ ಒಂದು ಉದ್ದೇಶ ಅಂದರೆ ಇಲ್ಲಿರ್ತಕ್ಕಂಥ ಮೇಜರ್ ಮುಖ್ಯವಾದ ಒಂದು ಬೆಳೆಗಳು ಈ ಮಂಡ್ಯದಲ್ಲಿ ಏನಿದೆ ಮುಖ್ಯವಾದ ಬೆಳೆಗಳು, ಆ ಬೆಳೆಗಳ ಒಂದು ಅಧಿಕ ಇಳುವರಿ ಕೊಡೋ ಒಂದು ತಳಿಗಳನ್ನ, ಆ ಬೆಳೆಗಳಲ್ಲಿ ಅಧಿಕ ಇಳುವರಿ ಕೊಡುವಂಥ ತಳಿಗಳನ್ನ ಅಭಿವೃದ್ಧಿ ಮಾಡುವಂಥದ್ದು. ಆಮೇಲೆ ಹೆಚ್ಚಿಗೆ ಒಂದು ಆ ಒಂದು ತಳಿಗಳಲ್ಲಿ ರೋಗ ನಿರೋಧಕತೆ ಮತ್ತು ಕೀಟಗಳ ಒಂದು ಬಾಧೆ ತಡ್ಕೊಳೋಂಥ ಸಹಿಷ್ಣುತೆ ಇರುವಂಥ ಒಂದು ತಳಿಗಳನ್ನ ಅಭಿವೃದ್ಧಿ ಮಾಡುವಂಥದ್ದು ಮುಖ್ಯ ಉದ್ದೇಶ ಆಗಿರುತ್ತೆ ಈ ಒಂದು ಎಲ್ಲ ಒಂದು ಪ್ರಯೋಜನಗಳದ್ದು. ಇಲ್ಲಿ ನಾವು ಮುಖ್ಯವಾಗಿ ಭತ್ತ, ಕಬ್ಬು ಮತ್ತು ಇತರೆ ಒಂದು ಕಿರುಧಾನ್ಯಗಳು, ಮುಸ್ಕಿನ ಜೋಳ, ಈ ಎಲ್ಲ ಒಂದು ಪ್ರಾಯೋಜನೆಗಳಿದೆ. ಈ ಪ್ರಾಯೋಜನೆಗಳಲ್ಲಿ ನಾವು ಆ ಬೆಳೆಗೆ ಸಂಬಂಧಪಟ್ಟಂತೆ ಒಂದು ಅಧಿಕ ಇಳುವರಿ ಕೊಡುವಂತಹ ಮತ್ತು ಅದರಲ್ಲಿ ರೋಗ ಮತ್ತು ಕೀಟಗಳ ಬಾಧೆಗೆ ಸಹಿಷ್ಣುತೆ ಇರುವಂತಹ ಮತ್ತು ಎಲ್ಲ ಒಂದು ಕಾಲಕ್ಕೆ ಸೂಕ್ತವಾದ ಮತ್ತು ವಿವಿಧ ಒಂದು ಪ್ರದೇಶಗಳಿಗೂ ಕೂಡ ಸೂಕ್ತವಾಗಿ ಬೆಳೆಯುವಂಥ ಒಂದು ತಳಿಗಳ ಅಭಿವೃದ್ಧಿ ಮಾಡ್ತೇವೆ. ಅದೇ ರೀತಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ನಾವು ಸಾಕಷ್ಟು ಒಂದು ತಳಿಗಳನ್ನ ಈ ಬೆಳೆಗಳಲ್ಲಿ ಪ್ರದರ್ಶನಕ್ಕಿಟ್ಟಿದ್ದೇವೆ. ಇಲ್ಲಿ ಮುಖ್ಯವಾಗಿ ಈ ಒಂದು ಇಲ್ಲಿ ನೀವು ನೋಡ್ಬೋದು ರಾಗಿ ತಳಿಗಳು. ಈ ರಾಗಿ ತಳಿಗಳಲ್ಲಿ ನಾವು ಅಲ್ಪಾವಧಿ, ದೀರ್ಘಾವಧಿ, ಮಧ್ಯಮಾವಧಿ ಮೂರು ಕಾಲಕ್ಕೆ ಅಂದರೆ ಕಟಾವಿಗೆ ವಿವಿಧ ಒಂದು ಟೈಮಲ್ಲಿ ಕಾಲದಲ್ಲಿ ಕಟಾವಿಗೆ ಬರುವಂಥ ಒಂದು ತಳಿಗಳನ್ನ ನಾವು ಅಭಿವೃದ್ಧಿ ಮಾಡಿದ್ದೇವೆ. ಈ ಒಂದು ತಳಿಗಳು ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಒಂದು ಖುಷ್ಕಿ ಪ್ರದೇಶ ಮತ್ತು ನೀರಾವರಿ ಪ್ರದೇಶಕ್ಕೂ ಕೂಡ ಸೂಕ್ತವಾಗಿರುವಂಥವು. ಅದ್ರ ಜೊತೆಗೆ ಅಧಿಕ ಇಳುವರಿ ಮತ್ತು ಅದಕ್ಕೆ ಇದನ್ನು ಕೊಡುವಂಥದ್ದು ಏನೋ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ.
ಇದೇನು ಸರ್ ಇದು ಇಷ್ಟು ವಿಶೇಷವಾಗಿ ವಿವಿಧ ರೀತಿಯಲ್ಲಿ ಇದು ಕಂಡು ಬರ್ತಿದೆಯಲ್ಲ, ಇದ್ರ ಬಗ್ಗೆ ಏನು, ಇದು ಯಾವ ರೀತಿ
ಈಗ ನಾವು ಈಗಾಗಲೇ ಒಂದು ಕೊನೆಯ ಒಂದು ಹೋದ ತಿಂಗಳಲ್ಲಿ ನಾವು ಕೃಷಿ ಮೇಳವನ್ನು ಏರ್ಪಡಿಸಿದ್ದೀವಿ ಇಲ್ಲಿ. ಆ ಕೃಷಿ ಮೇಳದಲ್ಲೂ ಕೂಡ ಈ ಬೆಳೆನ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಈ ಬೆಳೆಯ ಹೆಸರು ಇದನ್ನು ನಾವು ಇಂಗ್ಲೀಷಲ್ಲಿ ಜಾಬ್ ಸ್ಟಿಯರ್ ಅಂತೀವಿ, ಚೈನೀಸ್ ಪರ್ಲ್ ಮಿಲ್ಲೆಟ್ ಅಂತ, ಕನ್ನಡದಲ್ಲಿ ಅಡಲೆ ರಾಗಿ ಅಂತ ಕರಿತೀವಿ. ಅಡಲೆ ರಾಗಿ ಈ ಒಂದು ಬೆಳೆ ಮುಖ್ಯವಾಗಿ ಉತ್ತರ ಭಾರತದ, ನಾವು ನಾರ್ತ್ ಈಸ್ಟ್ ಅಂದರೆ ನಾವು ಈಶಾನ್ಯ ಏನು ಭಾರತ ಇದೆ ಆ ಒಂದು ಪ್ರದೇಶದಲ್ಲಿ ಈ ಬೆಳೆನ ಬೆಳೀತಾ ಇದ್ದಾರೆ. ಈ ಬೆಳೆಯಲ್ಲಿ ಮುಖ್ಯವಾಗಿ ಎಲ್ಲ ನಮ್ಮ ಧಾನ್ಯಗಳಿಗೆ ಹೋಲಿಸಿ ನೋಡಿದಾಗ ಹೆಚ್ಚಿಗೆ ಒಂದು ಪ್ರೋಟೀನ್ ಅಂದರೆ ಸಸರಜನಕ ಅಂತ ಹೇಳ್ತೀವಿ. ಇತರೆ ಎಲ್ಲ ಒಂದು ಅಂಶಗಳಿದ್ರೂ ಕೂಡ ಪ್ರೋಟೀನ್ ಇದರಲ್ಲಿ ಹೆಚ್ಚಿಗೆ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗಾಗಿ ಈ ಬೆಳೆನ ನಾವು ಹೊಸದಾಗಿ ಈ ಒಂದು ಪ್ರದೇಶಕ್ಕೆ ಪರಿಚಯವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಈಗ ನಾವು ಇದಕ್ಕೆ ಈ ಒಂದು ಬೆಳೆಗೆ ಬೇಕಾದಂಥ ಒಂದು ಬೇಸಾಯ ಕ್ರಮಗಳು ಮತ್ತು ಹೊಸ ಹೊಸ ತಳಿಗಳ ಒಂದು ಅಭಿವೃದ್ಧಿ ಯಾವ ರೀತಿ ಮಾಡಬೇಕು. ಇದು ಮುಖ್ಯವಾಗಿ ಈ ಒಂದು ಬೆಳೆ ನೀರಾವರಿ ಮತ್ತು ಖುಷ್ಕಿ ಎರಡು ಪ್ರದೇಶಗಳಲ್ಲಿ ನಾವು ಈ ಬೆಳೆನ ನೀರಾವರಿ ಮತ್ತು ಖುಷ್ಕಿ ಎರಡು ಪ್ರದೇಶದಲ್ಲಿ ರೈತರಿಗೆ ಸಿಗೋದು. ಈಗ ನಾವೇನು ಮಾಡ್ತಿದ್ದೀವಿ ಅಂದ್ರೆ ಮುಖ್ಯವಾಗಿ ಈ ಬೆಳೆಗೆ ಈಗ ಸಂಶೋಧನೆ ನಡೀತಾ ಇದೆ. ಮುಖ್ಯವಾಗಿ ಈಗ ಹೊರಗಡೆಯಿಂದ ಇದಕ್ಕೆ ಬೇಕಾದಂತಹ ಒಂದು ಬೀಜವನ್ನು ತರಿಸಿ ಇದರ ಸಂಶೋಧನೆ ನಡೀತಾ ಇದೆ. ಸಂಶೋಧನೆಯಲ್ಲಿ ಮುಖ್ಯವಾಗಿ ನಾವು ಏನು ಮಾಡ್ತಿದ್ದೀವಿ ಅಂದ್ರೆ ಈ ಒಂದು ವಾತಾವರಣಕ್ಕೆ ಈ ಬೆಳೆ ಸರಿಯಾಗಿ ಬೆಳೆಯುತ್ತಾ, ಈ ವಾತಾವರಣದಲ್ಲಿ ಈ ಬೆಳೆಯನ್ನು ನಾವು ಬೆಳಿಬೋದಾ, ಮತ್ತೆ ನಮ್ಮ ಒಂದು ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ಇದು ಸೂಟ್ ಆಗುತ್ತಾ, ಅಲ್ಲಿ ಬೆಳೆಯಕ್ಕೆ ಇದು ಯೋಗ್ಯವಾಗಿದೆಯಾ ಈ ಒಂದು ಬೆಳೆ, ಮತ್ತು ಈ ಬೆಳೆಯ ಒಂದು ಮಾರುಕಟ್ಟೆ ಏನು ಅಂದರೆ ಮಾರ್ಕೆಟಿಂಗ್ ಮುಂದೆ ಆಗುತ್ತಾ, ರೈತರಿಗೆ ಇದರಿಂದ ಲಾಭ ಆಗುತ್ತಾ, ರೈತರು ಇದನ್ನು ಬೆಳಿಬೋದಾ, ಇವೆಲ್ಲನೂ ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ನಂತರ ಈ ಬೆಳೆಯ ಒಂದು ಬಗ್ಗೆ ನಾವು ಸೂಕ್ತ
ಒಂದು ಎಕರೆಯಲ್ಲಿ ಇದನ್ನ ಎಷ್ಟು ಮಟ್ಟಿಗೆ ಬೆಳಿಬಹುದು ಸರ್, ಎಷ್ಟು ಪ್ರಮಾಣದಲ್ಲಿ ಇದನ್ನ ನಾವು ಬೆಳಿಬಹುದು?
ಈ ಬೆಳೆಗೆ ಈಗ ಬೇಕಾದಂತಹ ಒಂದು ಬೇಸಾಯ ಕ್ರಮಗಳನ್ನ, ಅದಕ್ಕೆ ಗೊಬ್ಬರದ ನಿರ್ವಹಣೆ ಆಗಿದ್ದು, ನೀರು ನಿರ್ವಹಣೆ ಆಗಿರ್ಬೋದು, ಯಾವ ರೀತಿ ಮಾಡಬೇಕು, ಸಸ್ಯ ಸಂರಕ್ಷಣೆ ಬೇಕಾ, ಯಾವ್ದು ರೋಗಗಳು ಬರುತ್ತಾ, ಕೀಟಗಳ ಬಾಧೆ ಇದೆಯಾ, ಮತ್ತು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ, ಅದೆಲ್ಲವೂ ಕೂಡ ಸಂಶೋಧನೆ ಮುಖಾಂತರ ಅದು ಪ್ರಕಟಣೆ ಆದ ನಂತರ ಅದನ್ನು ನಾವು ದೃಢಪಡಿಸ್ಕೊಂಡ ನಂತರನೇ ನಾವು ನಿಮಗೆ ಅದು ಮಾಹಿತಿ ಮುಂದಿನ ದಿನಗಳಲ್ಲಿ ಸಿಗ್ತದೆ.
ಸರ್, ಇವಾಗ ವಿಜ್ಞಾನಿಗಳು ಸಂಶೋಧನೆ ಮಾಡಿರೋ ಪ್ರಕಾರ ಇದು ಎಷ್ಟು ಮಟ್ಟಿಗೆ ಬೆಳಿಬಹುದು ಮತ್ತೆ ಇದಕ್ಕೆ ಯಾವ ರೀತಿ ಆದಾಯಗಳು ಸಿಗುತ್ತೆ ಮತ್ತೆ ರೈತರಿಗೆ ಎಷ್ಟು ಇಳುವರಿ ಸಿಗುತ್ತೆ ಸರ್ ಇದರಿಂದ?
ಮೇಡಮ್, ಈಗ ಇದನ್ನು ನಾವು ಏನೋ ಪರ್ಫೆಕ್ಟಾಗಿ ಕರೆಕ್ಟಾಗಿ ನಾನು ಇಷ್ಟೇ ಒಂದು ಇಳುವರಿ ಅದನ್ನು ಕೊಡುತ್ತೆ ಅನ್ನೋದಕ್ಕೆ ನೀನು ಇಷ್ಟೊತ್ತು ಹೇಳಿದೆ, ನಾನು ಅದ್ರ ಬಗ್ಗೆ ಸಂಶೋಧನೆ ಇನ್ನೂ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಎಕರೆ ಪ್ರದೇಶದಲ್ಲಿ ಅದನ್ನು ಬೆಳೆದು ಎಕರೆ ಪ್ರದೇಶದಲ್ಲಿ ಎಷ್ಟು ಕ್ವಿಂಟಾಲ್ ಇಳುವರಿ ಬರುತ್ತೆ ಅನ್ನೋ ನಾವು ದೃಢಪಡಿಸ್ಕೊಂಡಿಲ್ಲ. ಅದನ್ನು ಬೆಳೆದಾದ ಮೇಲೆ ಅದು ನಾವು ಅದನ್ನ ಈಗ ಸಂಶೋಧನೆ ಮಾಡ್ತಾ ಇದ್ದೇವೆ ನಾವು. ಮುಂದಿನ ದಿನಗಳಲ್ಲಿ ಈಗ ಇನ್ನೊಂದು 2-3 ವರ್ಷಗಳಲ್ಲಿ ನಿಮಗೆ ಅದಕ್ಕೆ ಸಂಪೂರ್ಣವಾದ ಮಾಹಿತಿ, ಅದಕ್ಕೆ ಬೇಸಾಯ ಕ್ರಮ ಆಗಿರ್ಬೋದು, ಅದನ್ನು ಈ ಒಂದು ಪ್ರದೇಶಗಳಲ್ಲಿ ಬೆಳಿಬೋದಾ, ಅದಕ್ಕೆಲ್ಲ ಮಾಹಿತಿ ನಿಮಗೆ
ಸರ್, ಈ ಒಂದು ಉತ್ಪನ್ನದಿಂದ ರೈತರಿಗೆ ಸಹಕಾರ ಆಗುತ್ತಾ ಸರ್?
100% ಈಗ. ಯಾಕೆಂದರೆ ಉತ್ತರ ಭಾರತದಲ್ಲಿ ಈಗಾಗಲೇ ಇದನ್ನು ಬೆಳೀತಾ ಇದ್ದಾರೆ, ಇದನ್ನಾಗಲೇ ತಿಂತಾ ಇದ್ದಾರೆ, ಅದರಲ್ಲಿ ಬೇರೆ ಬೇರೆ ಮೌಲ್ಯವರ್ಧಿತ ಉತ್ಪನ್ನಗಳು, ಆಹಾರ ಪದಾರ್ಥಗಳನ್ನು ಮಾಡಿ ತಿಂತಾ ಇದ್ದಾರೆ. ಇಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ಬೋದು. ಬಟ್ ಅದನ್ನು ನಾವು ಸಂಶೋಧನೆ ಮುಖಾಂತರ ಅದನ್ನು ಏನೋ ದೃಢಪಡಿಸ್ಕೊಂಡ ನಂತರ ತಮಗೆ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನೀಡ್ಬೋದು. ಈ ಕಬ್ಬಿನ ಒಂದು ಅಭಿವೃದ್ಧಿ ಪ್ರಯೋಜನಗಳು ಏನಿದೆ ಅಂತ ಹೇಳಿದೆ ಈಗಾಗಲೇ.
ಅಲ್ಲಿ ಅಖಿಲ ಭಾರತ ಸುಸಂಘಟಿತ ಕಬ್ಬು ಒಂದು ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಪ್ರಾಯೋಜನೆ. ಆ ಪ್ರಾಯೋಜನೆಯಲ್ಲಿ ಈಗಾಗಲೇ ಸಾಕಷ್ಟು ಒಂದು ತಳಿಗಳ ಅಭಿವೃದ್ಧಿಯಾಗಿದೆ. ಇತ್ತೀಚೆಗೆ ನಾವು ಬಿಡುಗಡೆ ಮಾಡಿದಂಥ VCF 517 ಇದು ಹೆಚ್ಚು ಪ್ರಚಲಿತವಾಗಿರುವಂಥದ್ದು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಒಂದು ಹರಡಿರುವಂಥದ್ದು, ರೈತರೆಲ್ಲ ಬೆಳೀತಾ ಇರ್ತಕ್ಕಂಥ ಒಂದು ಕಬ್ಬು. ಈ ಕಬ್ಬನ್ನು ನಾವು ಹೆಚ್ಚಾಗಿ ಬೆಳೀತಾ ಇದ್ದೇವೆ. ಅದೇ ರೀತಿ ನಮ್ಮಲ್ಲಿ ಒಂದು ರಾಸಾಯನಿಕ ಮುಕ್ತ ಬೆಲ್ಲದ ಒಂದು ಉತ್ಪಾದನಾ ಘಟಕನೂ ಕೂಡ ಇದೆ. ಈ ಘಟಕದಲ್ಲಿ ನಾವು ಮುಖ್ಯವಾಗಿ ಏನು ನಾವು ಬೆಳೆದಂಥ ಕಬ್ಬಿನಲ್ಲಿ ಅದರಲ್ಲಿ ಹೆಚ್ಚು ಸಕ್ಕರೆ ಅಂಶ ಇರುವಂಥದ್ದು ಮತ್ತು ಹೆಚ್ಚು ಏನೋ ತೂಕ ಕೊಡುವಂಥ ಒಂದು ಕಬ್ಬುಗಳು ಏನು ಬೆಳಿತೀವಿ, ಸಕ್ಕರೆ ಅಂಶ ಇರುವಂಥ ಕಬ್ಬುಗಳನ್ನ ಉಪಯೋಗಿಸಿ ಉತ್ತಮವಾದ ಒಂದು ಬೆಲ್ಲವನ್ನು ತಯಾರು ಮಾಡುವಂಥ ಒಂದು ಘಟಕ ಅಲ್ಲಿದೆ. ಇದರಲ್ಲಿ ನಾವು ಮುಖ್ಯವಾಗಿ ಏನು ಆ ಒಂದು ರಾಸಾಯನಿಕ ಮುಕ್ತ ಬೆಲ್ಲ ಅಂದರೆ ಬೆಲ್ಲವನ್ನು ಕಬ್ಬನ್ನು ನಾವು ಗೊಬ್ಬರ ಹಾಕಿ ಬೆಳೆದ್ರೂ ಕೂಡ, ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿ ಬೆಳೆದ್ರೂ ಕೂಡ ನಾವು ಅದನ್ನು ಬೆಲ್ಲವನ್ನು ತಯಾರು ಮಾಡಬೇಕಾದ್ರೆ ಯಾವುದೇ ಥರದ ರಾಸಾಯನಿಕಗಳನ್ನ ಇಲ್ಲಿ ಬಳಸೋದಿಲ್ಲ. ಅದ್ರ ಬದಲು ನಾವು ಬೆಂಡಿ ಮತ್ತು ದಾಸವಾಳ ಈ ಥರದ ಒಂದು ಅದರ ಒಂದು ಸಸ್ಯಗಳ ಒಂದು ಭಾಗಗಳನ್ನ ಉಪಯೋಗಿಸಿ, ರಸವನ್ನು ಉಪಯೋಗಿಸಿ ಈ ಕಬ್ಬನ್ನು ಏನೋ ಬೆಲ್ಲವನ್ನು ತಯಾರು ಮಾಡುವಂಥದ್ದು. ಆ ಬೆಲ್ಲ ಯಾಕೆ ಅದು ಕಪ್ಪಾಗಬೇಕು ಅಂತಂದರೆ ಅದರಲ್ಲಿ ಇರ್ತಕ್ಕಂಥ ಮೇಲುಗಡೆ ಅದನ್ನು ಮಡ್ಡಿಯನ್ನು ನಾವು ತೆಗಿಬೇಕಾಗ್ತದೆ. ಮಡ್ಡಿಯನ್ನು ನಾವು ಈ ರಾಸಾಯನಿಕ ಬಳಸದೆ, ಯಾವುದೇ ಥರದ ರಾಸಾಯನಿಕಗಳ ಬಳಸದೆ ಮಡ್ಡಿಯನ್ನು ತೆಗಿತೀವಿ. ಹಾಗಾಗಿ ಒಂದು ಸ್ವಲ್ಪ ಬಣ್ಣ ಒಂದು ಸ್ವಲ್ಪ ಕಂದು ಬಣ್ಣದ ಇರುತ್ತೆ. ಇಲ್ಲಿ ನಾವು ತಯಾರು ಮಾಡುವಂಥದ್ದು ಅಚ್ಚು ಬೆಲ್ಲ, ಪುಡಿ ಬೆಲ್ಲ ಮತ್ತು ದ್ರವ ರೂಪದ ಒಂದು ಬೆಲ್ಲ, ಪುಡಿ ಬೆಲ್ಲ ಇವೆಲ್ಲನೂ ಕೂಡ ಆ ಒಂದು ಘಟಕದಲ್ಲಿ ನಾವು ರಾಸಾಯನಿಕ ಮುಕ್ತವಾಗಿ ನಾವು ಇವತ್ತು ತಯಾರು ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಾದಂಥ ಒಂದು ಮಾಹಿತಿಯನ್ನು ನೀವು ಅದಕ್ಕೆ ಸಂಬಂಧಪಟ್ಟ ವಿಜ್ಞಾನಿಗಳ ಒಂದು ಜೊತೆ ನೀವು ತಿಳ್ಕೊಬೋದು.
ನೋಡಿದ್ರಲ್ಲ ವೀಕ್ಷಕರೇ, VC form Mandya ವಿಶೇಷ ತಳಿಗಳ ಪ್ರದರ್ಶನವನ್ನ ಏರ್ಪಡಿಸಿತು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಡಾಕ್ಟರ್ ರವೀಂದ್ರ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸೋನಾ ನಾಯಕ್, ಮಂಡ್ಯ.
ಇದು ಮಾನವೀಯ ಸಂದೇಶದ ಜನವಾಹಿನಿ.